ಮಹಾಲಕ್ಷ್ಮ್ಯಾಯ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಮಹಾಲಕ್ಷ್ಮೀ ಚ ನಮಃ. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಮಹಾಲಕ್ಷ್ಮೀ ನಮಃ. ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಸ್ವಾಹಾ. ಮಹಾಲಕ್ಷ್ಮೀ.
ಪ್ರಪ್ರಥಮವಾಗಿ ವಿನಾಯಕನಿಗೆ ವಂದಿಸುತ್ತಾ, ಈ ದಿನ ನಾಗರಬಾವಿ ನಾಗರಿಕ ಸ್ನೇಹ ಬಳಗದಿಂದ ಗಣೇಶ ಪ್ರತಿಷ್ಠಾಪನೆ ಮಾಡುತ್ತಿದ್ದು, ಇದು ಎರಡನೇ ವರ್ಷದ ಕಾರ್ಯಕ್ರಮವಾಗಿದ್ದು, ಈ ದಿನ ಬೆಳಿಗ್ಗೆ ಗಣೇಶನ ಪ್ರತಿಷ್ಠಾಪನೆಯಾಗಿದ್ದು, ತದನಂತರ ರಂಗೋಲಿ ಸ್ಪರ್ಧೆ ಕಾರ್ಯಕ್ರಮ ಇದೆ. ಅದಾದ ನಂತರ ಬಂದಂತ ಭಕ್ತಾದಿಗಳಿಗೆ ಉ- ಉಪಚಾರ ವ್ಯವಸ್ಥೆ ಇದ್ದು, ಸಾಯಂಕಾಲ ಬೀಚಿ ಎಂದೇ ಪ್ರಸಿದ್ಧವಾದಂತ ಆ, ಪ್ರಾಣೇಶ್ ಅವರಿಂದ ನಗೆ ಹಬ್ಬ ಕಾರ್ಯಕ್ರಮ, ಗಂಗಾವತಿ ಪ್ರಾಣೇಶ್ ಮತ್ತು ಅವರು ಸಂಗಡಿಗರಿಂದ ನಾ- ನಗೆ ಹಬ್ಬ ಕಾರ್ಯಕ್ರಮವಿದ್ದು, ಈ ದಿನದ ಕಾರ್ಯಕ್ರಮ ಈ- ಈ ರೀತಿ ಇದ್ದು, ನಾಳಿನ ಕಾರ್ಯಕ್ರಮ ಬೆಳಿಗ್ಗೆ ಯಥಾ ಪೂ- ಗಣೇಶನಿಗೆ ಪೂಜೆ, ಆ ನಂತರದ ಕಾರ್ಯಕ್ರಮಗಳು, ಸಾಯಂಕಾಲ ಆರ್ಕೆಸ್ಟ್ರಾ ಇದ್ದು, ಆರ್ಕೆಸ್ಟ್ರಾ ನಂತರ ಕಾರ್ಯಕ್ರಮ ಸಮಾಪ್ತಿಯಾಗುತ್ತದೆ. ಭಾನುವಾರ ಬೆಳಿಗ್ಗೆ ಗಣೇಶನಿಗೆ ಅಷ್ಟೋತ್ತರ ಪೂಜಾ ಕಾರ್ಯಕ್ರಮ ಮುಗಿಸಿ ರಾಜಬೀದಿಯಲ್ಲಿ ಅಮೋಘ ಮೆರವಣಿಗೆ ಮಾಡಿ ರಾತ್ರಿ ಹನ್ನೊಂದು ಗಂಟೆಗೆ ಗಣೇಶನನ್ನು ವಿಸರ್ಜಿಸಲಾಗುವುದು. ಎಲ್ಲಾ ಭಕ್ತಾದಿ ಎಲ್ಲಾ ಭಕ್ತಾದಿಗಳು ದಯವಿಟ್ಟು ಬಂದು ಈ ಗಣೇಶನ ಗಣೇಶನ ಕೃಪೆಗೆ ಪ್ರಾರ್ಥ ಪಾತ್ರರಾಗಬೇಕೆಂದು ಹಾಗೂ ನಾಗರಿಕ ನಾಗರಿಕ ಬಂಧುಗಳೇ, ನಾಗರಬಾವಿಯ ಐದನೇ ಬ್ಲಾಕಿನಿಂದ ಹಿಡಿದು ಹನ್ನೆರಡನೇ ಬ್ಲಾಕಿನ ಎಲ್ಲಾ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಮಹಾಲಕ್ಷ್ಮ್ಯಾಯ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಮಹಾಲಕ್ಷ್ಮೀ ಚ ನಮಃ. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಮಹಾಲಕ್ಷ್ಮೀ.